ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ನಿಮಗೆ ದೈವಿಕ ಕಳಶ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ದೈವಿಕ ಕಳಶ ಅಂದರೆ ಏನು, ಅದರ ಉಪಯೋಗ ಏನು, ಇದನ್ನು ಎಲ್ಲಿ ಯಾಕೆ ಬಳಸ್ತಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಇದರಿಂದ ನಿಮಗೆ ತುಂಬ ಬಹಳಷ್ಟು ಉಪಯೋಗ ಆಗುತ್ತೆ. ಕೆಲವೊಬ್ಬರು ಮನೆಗಳಲ್ಲೇ ದೈವಿಕ ವಾಗ್ದಾನಗಳನ್ನ ಕೊಡ್ತಾ ಇರ್ತಾರೆ, ಇನ್ನು ಕೆಲವರು ದೇವಸ್ಥಾನಗಳಲ್ಲಿ ಕೊಡ್ತಾ ಇರ್ತಾರೆ. ಇನ್ನು ಕೆಲವೊಂದು ಸರಿ ಜನಗಳು ಏನು ಮಾಡ್ತಾರೆ, ದೇವ್ರ ಹತ್ರ ಬಂದು ಹೂಗಳನ್ನೆಲ್ಲ ಕೇಳ್ತಾ ಇರ್ತಾರೆ, ಅಂದರೆ ಹೂ ಪ್ರಸಾದನ್ನೆಲ್ಲ ಕೇಳ್ತಾ ಇರ್ತಾರೆ. ಕೆಲವೊಂದು ದೇವಸ್ಥಾನಗಳಲ್ಲಿ ಎಡಗಡೆ ಬಲಗಡೆ ಹೂವೆಲ್ಲ ಬೀಳ್ತಾ ಇರುತ್ತೆ, ಅಥವಾ ಕೆಲವೊಂದು ಮನೆಗಳಲ್ಲೂ ಅಷ್ಟೇ ನೀವು ನೋಡಿರ್ತೀರ, ಹೂವೆಲ್ಲ ಬೀಳ್ತಾ ಇರುತ್ತೆ ಏನಾದ್ರು ಪ್ರಶ್ನೆ ಕೇಳಿದಾಗ ಅದಾಗುತ್ತಾ ಆಗಲ್ವಾ ಅಂತ. ಇದೆಲ್ಲ ಯಾವ ರೀತಿ ಆಗುತ್ತೆ, ಹೆಂಗಾಗುತ್ತೆ ಅಂತೆಲ್ಲ ಹೇಳೋದಾದರೆ, ಇದಕ್ಕೆ ಒಂದು ಕಳಶದ ರೂಪದಲ್ಲಿ ಒಂದು ತಂತ್ರನ ಮಾಡಿರ್ತಾರೆ. ಅದು ತುಂಬ ಈಸಿಯಾಗಿ ಎಲ್ಲರೂ ಮಾಡ್ಕೋಬೋದು. ಅದನ್ನ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಈ ದೈವಿಕ ಕಳಶವನ್ನು ಬಳಸ್ತಾರೆ ಅಂತ ಹೇಳಿದ್ರೆ, ಮನೆಗಳಲ್ಲಿ ದೇವರ ವಿಗ್ರಹಗಳಿರುತ್ತೆ ಅಥವಾ ಫೋಟೋಗಳಿರುತ್ತೆ. ಆದರೆ ಎಷ್ಟೇ ಪೂಜೆ ಮಾಡಿದ್ರೂ ಕಷ್ಟಗಳು ತೊಂದರೆಗಳು ತಪ್ಪಲ್ಲ. ಹಾಗೆ ಪೂಜೆ ಮಾಡುವಾಗ ಕೆಟ್ಟ ಆಲೋಚನೆಗಳು, ಬೇಡದ ಜಗಳಗಳು, ಸಾಲ, ರೋಗ ಇಂತಹ ಹಲವಾರು ಕಾರಣಗಳಿಂದ ನರಳುತ್ತಿರ್ತಾರೆ. ಮನೆಗಳಲ್ಲಿ ಕೆಲವರು ದೈವಿಕ ಪ್ರಶ್ನೆಗಳನ್ನು ಕೂಡ ಹೇಳ್ತಿರ್ತಾರೆ. ಜನರು ಬರ್ತಿರ್ತಾರೆ, ದೇವರ ಮುಂದೆ ಹೂ ಪ್ರಸಾದಗಳನ್ನೆಲ್ಲ ಕೇಳ್ತಿರ್ತಾರೆ. ಅಂತಹ ಸಂದರ್ಭದಲ್ಲಿ ಈ ದೈವಿಕ ಕಳಶ ನಿಮ್ಮನೇಲೇನಾದರೂ ಇದ್ದರೆ ಸರಿಯಾದ ಉತ್ತರಗಳು ಏನು ಮಾಡಬೇಕು ಅನ್ನೋ ಸರಿಯಾದ ಮಾರ್ಗಗಳು ದೇವರೇ ನಿಮಗೆ ಸೂಚನೆ ಮೂಲಕ ತಿಳಿಸ್ತಾರೆ. ಅದು ನಿಮ್ಮ ಮನೆ ದೇವರೇ ಆಗಿರ್ಬೋದು, ಕುಲದೇವರೇ ಆಗಿರ್ಬೋದು, ಅಥವಾ ಇಷ್ಟ ದೇವರು, ಆರಾಧ್ಯ ದೇವರೇ ಆಗಿರ್ಬೋದು. ಯಾವ ದೇವರಾಗಿದ್ರೂ ಸರಿ ಸರಿಯಾದ ಉತ್ತರಗಳನ್ನ ನೀವು ಕಂಡುಕೋಬಹುದು. ಹಾಗೆ ಈ ಕಳಶವನ್ನು ದೇವಸ್ಥಾನಗಳಲ್ಲೂ ಕೂಡ ಬಳಸ್ತಾರೆ. ಇದರಿಂದ ದೇವಸ್ಥಾನಗಳಲ್ಲಿ ಜನ ಆಕರ್ಷಣೆ ಆಗೋದು ತುಂಬ ಹೆಚ್ಚಾಗಿರುತ್ತೆ. ದೇವಸ್ಥಾನಗಳಲ್ಲಿ ದೇವರ ವಿಗ್ರಹ ಪ್ರತಿಷ್ಠಾಪನೆ ಸಮಯದಲ್ಲಿ ಪೀಠದ ಕೆಳಗೆ ಕೆಲವೊಂದು ಯಂತ್ರಗಳು, ಚಕ್ರಗಳು, ಗಿಡಮೂಲಿಕೆಗಳನ್ನ ಬಳಸ್ತಾರೆ. ಇಂತಹ ದೇವಸ್ ದೇವಾಲಯಗಳಲ್ಲಿ ಜನರು, ಭಕ್ತಾದಿಗಳು ಆಕರ್ಷಣೆ ಹೆಚ್ಚಾಗಿರುತ್ತೆ. ಭಕ್ತರು ಒಳ್ಳೆಯ ಯಾವ ವಿಚಾರಗಳನ್ನು ಕೇಳಿದರೂ ಆ ಭಗವಂತ ಅದನ್ನ ನಡೆಸ್ಕೊಡ್ತಾರೆ. ಇದನ್ನು ಹೆಣ್ಣು ದೇವರು ಅಥವಾ ಗಂಡು ದೇವಸ್ ದೇವರ ದೇವಸ್ಥಾನಗಳಲ್ಲಿ ಕೂಡ ಬಳಸಲಾಗುತ್ತೆ. ಇದನ್ನೆಲ್ಲ ನೀವು ಒಂದು ಸಿದ್ಧಿ ಯೋಗದಲ್ಲಿ ಅಥವಾ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಮಾಡ್ಕೋಬೇಕು. ನಾನು ಇದಕ್ಕೆ ಎಲ್ಲ ಏನೆಲ್ಲ ಬಳಸಿದ್ದೀನಿ ಅಂತ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಲಾವಂಚ ಆಗಿರ್ಬೋದು, ಈಶ್ವರಿ ಬೇರೆ ಬೇರಾಗಿರ್ಬೋದು, ಮಯೂರ ಶೆಕೆ, ಗರುಡ ಶೆಕೆ, ಹಾಗೆ ಗೋರೋಜನ, ಗುಲಗಂಜಿಗಳು. ಗುಲಗಂಜಿಲಿ ಮೂರು ಥರದ ಗುಲಗಂಜಿನ ನಾನು ಬಳಸಿದ್ದೀನಿ. ಕಪ್ಪು ಗುಲಗಂಜಿ, ಬಿಳಿ ಗುಲಗಂಜಿ, ಕೆಂಪು ಗುಲಗಂಜಿನೆಲ್ಲ ಬಳಸಿದ್ದೀನಿ.
ಜೊತೆಗೆ ದೇವದಾರು ಅಂತ ಬರುತ್ತೆ, ಅದನ್ನ ಕೂಡ ಬಳಸಿದ್ದೀನಿ. ಭೂತಾಳೆಗಳು ಅಂತ ಕೂಡ ಸಿಗುತ್ತೆ. ಭೂತಾಳೆಗಳಲ್ಲಿ ತುಂಬ ವಿಧವಾದ ಭೂತಾಳೆಗಳಿರುತ್ತೆ. ಆ ಭೂತಾಳೆಗಳಲ್ಲಿ ನಾನು ದೈವ ಭೂತಾಳೆ, ರಕ್ತ ಭೂತಾಳೆ, ನಾಗಭೂತಾಳೆಗಳನ್ನ ಬಳಸಿದ್ದೀನಿ. ನಂತರ ಇದರಲ್ಲಿ ಗಂಧ, ರಕ್ತಚಂದನ, ಬಿಳಿ ಸಾಸಿವೆ, ಕವಡೆ, ಲವಂಗ, ಏಲಕ್ಕಿ ಮತ್ತು ಚಕ್ಕೆ. ಚಕ್ಕೆನೂ ಕೂಡ ದೈವಾಕರ್ಷಣೆಯನ್ನು ಮಾಡುತ್ತೆ, ಅಂದರೆ ಹಣದ ಆಕರ್ಷಣೆಗಳನ್ನ ಮಾಡುತ್ತೆ. ನಂತರ ಪಟಿಗಾರ ಅಂದರೆ ಸ್ಫಟಿಕ ಅಂತ ಹೇಳ್ತಾರೆ. ಸಹದೇವಿ ಬೇರು ಆಗಿರ್ಬೋದು, ಗುಲಗಂಜಿ ಬೇರು ಆಗಿರ್ಬೋದು, ಇನ್ನು ಈಶ್ವರಿ ಬೇರಾಗಿರ್ಬೋದು, ಇನ್ನು ಜಾಯಿಕಾಯಿ ಆಗಿರ್ಬೋದು, ಬಜೆ ಆಗಿರ್ಬೋದು, ಇವೆಲ್ಲನೂ ಕೂಡ ನಿಮಗೆ ದೇವ ದೈವಾಕರ್ಷಣೆ ಆಗುತ್ತೆ. ಜೊತೆಗೆ ಇನ್ನು ಅನೇಕ ಬೇರುಗಳನ್ನ ಕೂಡ ನಾನಿಲ್ಲಿ ಬಳಸಿದ್ದೀನಿ. ಪ್ರತಿಯೊಂದು ಹೇಳೋಕ್ಕಾಗಲ್ಲ, ಹಾಗಾಗಿ ಇದನ್ನ ಯಾವ ರೀತಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನ ನಾನೊಂದು ತಾಮ್ರದ ಚೊಂಬಲ್ಲಿ ಮಾಡ್ತಾಯಿದ್ದೀನಿ. ತಾಮ್ರದ ಚೊಂಬು ಹೊಸ ತಂದು ಅದನ್ನ ತೊಳೆದು ಅದಕ್ಕೆ ಅರಿಶಿಣ ಕುಂಕುಮ ಎಲ್ಲ ಹಾಕಬೇಕು. ನಂತರ ಬಿಳಿ ಸಾಸಿವೆಗಳನ್ನೆಲ್ಲ ಹಾಕಬೇಕು. ನಾವು ಇದು ಈ ಮೂಲಿಕೆಗಳನ್ನೆಲ್ಲ ತಂದು ಅಂಗಡಿಯಿಂದ ಏನಾದ್ರು ತಂದು ಹಾಗೆ ಹಾಗೆ ಬಳಸೋಕ್ಕಾಗಲ್ಲ, ಏಕೆಂದರೆ ಪ್ರತಿಯೊಂದನ್ನು ನಾವು ಶುದ್ಧೀಕರಣ ಮಾಡಬೇಕು, ಅದನ್ನ ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಆದಮೇಲೆ ನಾವು ಅದನ್ನ ಈ ಕಳಶದಲ್ಲಿ ಆಗಲಿ, ಹತ್ತಿ ಮರದ ಒಂದು ಪೆಟ್ಟಿಗೆ ಥರ ಬರುತ್ತೆ ಅಥವಾ ಪೀಠದಲ್ಲಾಗಲಿ ಬಳಸೋಕ್ಕೆ ಆಗೋದು. ನಾನಿಲ್ಲಿ ಎಲ್ಲನೂ ಬಲಗೈಲೇ ಹಾಕ್ತಾಯಿದ್ದೀನಿ. ಫ್ರಂಟ್ ಕ್ಯಾಮರಾ ಇರೋದ್ರಿಂದ ನಿಮಗೆ ಎಡಗೈ ಥರ ಕಾಣಿಸುತ್ತೆ, ಬಟ್ ಎಡಗೈಲಿ ನಾನು ಬಳಸ್ತಾಯಿಲ್ಲ, ಬಲಗೈಲೇ ಹಾಕ್ತಾಯಿದ್ದೀನಿ ಪ್ರತಿಯೊಂದು. ಇದೆಲ್ಲ ಬಳಸಿ ನಂತರ ಇದಕ್ಕೆ ಕೆಲವೊಂದು ಚಕ್ರಗಳೆಲ್ಲ ಬರುತ್ತೆ, ಅದನ್ನೆಲ್ಲನೂ ಕೂಡ ನಾನು ಬರೆದುಬಿಟ್ಟು ಆ ಚೊಂಬೊಳಗೆ ಹಾಕಿರ್ತೀನಿ. ನಂತರ ಅದನ್ನೆಲ್ಲ ಒಂದು ದಾರದಿಂದ ದಿಗ್ಬಂಧನ ಮಾಡಬೇಕು. ದಿಗ್ಬಂಧನ ಅಂತ ಹೇಳಿದ್ರೆ ಭಯ ಪಡಬೇಡಿ, ಅದನ್ನೆಲ್ಲ ಒಂದು ರೌಂಡಾಗಿ ಈಗ ನಾನು ಫಸ್ಟೇ ತೋರಿಸಿದ್ದೆ ನಿಮಗೆ ನೋಡಿ. ನಾಗ್ ನಾಗಭೂತಾಳೆ ನೋಡಿ, ಇದು ನಾಗಭೂತಾಳೆ ಈ ರೀತಿ ಇರುತ್ತೆ. ಇದು ನಾಗಭೂತಾಳೆ ಅಂತ ಹೇಳೋದು. ಪ್ರತಿಯೊಂದನ್ನು ನಾವು ಈ ಕಳಶದಲ್ಲಿ ಹಾಕಿ, ಅಂದರೆ ಶುದ್ಧೀಕರಣ ಆಗಬೇಕು. ಶುದ್ಧೀಕರಣ ಆದಮೇಲೆ ನಾವು ಅದನ್ನ ಸಿದ್ಧಿ ಮಾಡ್ಕೋಬೇಕು. ಮಾಡಾದಮೇಲೆ ನಾವು ಪೀಠದಲ್ಲಾಗಲಿ ಅಥವಾ ದೇವರ ವಿಗ್ರಹ ಮೂಲ ಏನಿರುತ್ತೆ ಆ ದೇವಸ್ಥಾನಗಳಲ್ಲಿ ಅಲ್ಲಾಗಲಿ ಬಳಸ್ಬೋದು. ಇದರಿಂದ ನೀವು ಎಷ್ಟೋ ದೇವಸ್ಥಾನಗಳಲ್ಲಿ ಹೇಳ್ತಾರೆ, ಈ ದೇವಸ್ಥಾನಕ್ಕೆ ಬಂದಮೇಲೆ ನಾವು ಚೆನ್ನಾಗಾದ್ವಿ, ಈ ದೇವಸ್ಥಾನಕ್ಕೆ ಬಂದಮೇಲೆ ಅಮ್ಮ ಹೂ ಕೊಟ್ಟರು, ಪ್ರಸಾದ ಕೊಟ್ಟರು. ಅದು ಗಂಡು ದೇವರಾಗಿರ್ಬೋದು ಅಥವಾ ಹೆಣ್ಣು ದೇವರಾಗಿರ್ಬೋದು, ಅದರಿಂದ ತುಂಬ ಒಳ್ಳೆಯದಾಗ್ತಾಯಿದೆ ನಮಗೆ, ನಾವು ಈ ದೇವಸ್ಥಾನಕ್ಕೆ ಬಂದಮೇಲೆ ನನಗೆ ಆರೋಗ್ಯ ಸರಿಯಾಯಿತು, ಈ ಥರ ಎಷ್ಟೋ ಕತೆಗಳನ್ನ ನೀವು ಕೇಳಿರ್ತೀರ. ಇದೆಲ್ಲ ಬಂದು ಇವೆಲ್ಲ ಕೆಲಸ ಮಾಡುತ್ತೆ. ನೀವು ಸುಮ್ಮನೆ ಒಂದು ವಿಗ್ರಹ ಆಗಲಿ ಫೋಟೋ ಆಗಲಿ ಮನೆಗಳಲ್ಲಿ ಆದರೂ ಹೇಳೋದಷ್ಟೇ, ಒಂದು ವಿಗ್ರಹ ಆಗಲಿ ಫೋಟೋದ ಆಗಲಿ ಏನು ತಂದಿಟ್ರು ಕೆಲವೊಂದು ನಿಮಗೆ ಆ ದೈವಾಕರ್ಷಣೆ ನಿಮ್ಮ ಹಿಂದಿನ ಪರಂಪರೆಯಿಂದ ನಡ್ಕೊಬಂದಿದ್ದರೆ ಅದು ಖಂಡಿತವಾಗ್ಲೂ ನಿಮ್ಮನ್ನ ಕಾಯುತ್ತೆ. ಅಕಸ್ಮಾತ್ ನೀವೇನಾದ್ರು ಇದು ನೀವು ತುಂಬ ಕಷ್ಟದಲ್ಲಿ ಇತ್ತು ಅಂತ ಹೇಳಿದಾಗ ಈ ಒಂದು ಪ್ರಯೋಗನ ತಂತ್ರನ ಮಾಡೋದ್ರಿಂದ ನಿಮಗೆ ತುಂಬ ಅನುಕೂಲ ಆಗುತ್ತೆ. ನೋಡಿ, ಈ ಥರ ಎಲ್ಲನೂ ಹಾಕ್ಕೋಬೇಕು. ಅದರೊಳಗೆ ಹಾಕ್ಕೊಂಡು ಅದಕ್ಕೆ ಪ್ರಾಣ ಪ್ರತಿಷ್ಠೆ ಅಂತ ಕೂಡ ಮಾಡಬೇಕಾಗುತ್ತೆ. ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಿ ನೀವೇನು ದೇವ್ರ ಮನೆ ಇರುತ್ತೆ ಆ ದೇವ್ರ ಮನೆಯೊಳಗೆ ನೀವು ಕಳಶನ ಪ್ರತಿಷ್ಠಾಪನೆ ಮಾಡ್ಬೋದು, ಅಥವಾ ವಿಗ್ರಹದ ಹಿಂದೆ ಇಡ್ಬೋದು, ಅಥವಾ ಇದೊಂದನ್ನೇ ಇಟ್ಟು ನೀವು ಪೂಜೆಗಳನ್ನ ಮಾಡ್ಕೊಳ್ತಾ ಇರ್ಬೋದು. ನೋಡಿ, ಇದು ಕಪ್ಪು ಅರಿಶಿಣ ಅಂತ ಇದನ್ನೆಲ್ಲ ಹಾಕಿದ್ದೀನಿ ನೋಡಿ. ನೆಕ್ಸ್ಟು ನಾನು ಭುಜಪತ್ರೆಯಲ್ಲಿ ಕೆಲವೊಂದು ಯಂತ್ರಗಳನ್ನ ಬರ್ಕೊಂಡಿದ್ದೀನಿ. ಹಾಗೆ ತಾಮ್ರದಲ್ಲೂ ತಗಡಿನಲ್ಲೂ ಕೂಡ ಕೆಲವೊಂದು ಯಂತ್ರಗಳನ್ನ ಬರ್ಕೊಂಡಿದ್ದೀನಿ. ಯಂತ್ರಗಳು ನಮ್ಮ ಮನೆ ದೇವರ ಯಂತ್ರಗಳಾಗಿರಬೇಕು, ಜೊತೆಗೆ ಪ್ರಾಣ ಪ್ರತಿಷ್ಠೆಯ ಯಂತ್ರ ಆಗಿರಬೇಕು. ನಂತರ ನೋಡಿ, ಈ ಥರ ಅರಿಶಿಣ ದಾರದಲ್ಲಾದರೂ ನೀವು ದಿಗ್ಬಂಧನ ಮಾಡ್ಬೋದು, ಅಥವಾ ಐದು ಕಲರ್ ದಾರ ಸಿಗುತ್ತೆ, ಆ ದಾರದಿಂದಲೂ ಕೂಡ ನೀವು ದಿಗ್ಬಂಧನ ಮಾಡಬಹುದು. ನೋಡಿ, ಈ ರೀತಿಯಾಗಿ ನೀವು ಮಾಡ್ಕೋಬೇಕು. ಈ ರೀತಿಯಾಗಿ ಮಾಡಿಕೊಂಡ್ರೆ ನೀವೇನೇ ಪ್ರಶ್ನೆ ಕೇಳಿದ್ರು ಆ ದೇವರು ನಿಮಗೆ ನಿಮ್ಮ ಪ್ರಶ್ನೆಗೆ ಉತ್ತರ ನಿಮ್ಗೆ ಯಾವ ಕನಸಲ್ಲಾದರೂ ತಿಳಿಸುತ್ತೆ, ಅಥವಾ ಹೂವಿನ ಮೂಲಕ ಪ್ರಸಾದ ಮೂಲಕ ಆದರೂ ತಿಳಿಸುತ್ತೆ. ನೀವು ಒಳ್ಳೆ ಮನಸ್ಸಿಂದ ಏನು ಕೇಳ್ತೀರೋ ಅದೆಲ್ಲ ಕೂಡ ನೆರವೇರುತ್ತೆ. ಈ ರೀತಿಯಾಗಿ ಕಳಶವನ್ನು ಮಾಡಿಕೊಂಡು ನೀವು ಮನೇಲಿ ಆಗಲಿ ದೇವಸ್ಥಾನದಾಗಲಿ ಪ್ರತಿಷ್ಠಾಪನೆ ಮಾಡೋ ಟೈಮಲ್ಲಿ ದೇವಸ್ಥಾನಗಳಲ್ಲಿ ಇದನ್ನ ಮಾಡ್ತಾರೆ. ಅಕಸ್ಮಾತು ಈಗಾಗಲೇ ಪ್ರತಿಷ್ಠಾಪನೆ ಮಾಡಿಬಿಟ್ಟಿದ್ದೀವಿ, ಈ ಥರ ಏನು ಮೂಲಿಕೆಗಳನ್ನ ಬಳಸಿಲ್ಲ, ಯಂತ್ರಗಳನ್ನ ಹಾಕಿಲ್ಲ, ಜನರ ಆಕರ್ಷಣೆ ಇಲ್ಲ ಅಂತ ಹೇಳಿದ್ರೆ ನೀವು ಈ ರೀತಿ ಕಳಶ ರೂಪದಲ್ಲೂ ಕೂಡ ಮಾಡಿ ದೇವ್ರ ಮುಂದೆ ಇಡ್ಬೋದು. ಇದರಿಂದ ಜನರ ಆಕರ್ಷಣೆ ಆಗುತ್ತೆ. ದೇವರ ವಿಗ್ರಹಗಳಲ್ಲಿ ಕಳೆ ಅನ್ನೋದು ಅಷ್ಟು ಚೆನ್ನಾಗಿರುತ್ತೆ. ನೀವು ಏನೇ ಅಲಂಕಾರ ಮಾಡಿದ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಎದ್ದು ಅಲ್ಲೇ ಕೂತ್ಕೊಂಡಿದ್ದಾರೇನೋ ದೇವ್ರು ಬಂದು ಅಂತ ಅನಿಸುತ್ತೆ. ಅಥವಾ ನೀವು ಅಲಂಕಾರ ಮಾಡದೇ ಇದ್ರೂ ಕೂಡ ಆ ಕಳೆ ಅನ್ನೋದು ಅಷ್ಟು ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಮೂರ್ತಿಗಳಲ್ಲಿ ಕಳೆ ಇರಲ್ಲ, ಆ ಸ ಅಂಥ ಮೂರ್ತಿಗಳ ಹತ್ರ ಈ ಥರದ್ದೇನೂ ಒಂದು ತಂತ್ರಗಳನ್ನ ಮಾಡಿರಲ್ಲ ಅವರು, ಹಾಗಾಗಿ ಕಳೆ ಇರಲ್ಲ. ನಾವೀಗ ದೇವಸ್ಥಾನಕ್ಕೆ ಯಾಕೆ ಹೋಗ್ತೀವಿ ಅಂತೇಳಿದ್ರೆ, ಒಂದು ನಮ್ಮ ಕೆಲಸ ಕಾರ್ಯಗಳಾಗಬೇಕು, ಅಥವಾ ದೇವ್ರ ದರ್ಶನ ಮಾಡಬೇಕು, ಅಥವಾ ನಮ್ಮ ಆರೋಗ್ಯದ ಸುಧಾರಣೆ ಆಗಬೇಕು, ನಮ್ಗೆ ಯಾವುದೋ ಒಂದು ಕೆಲಸ ಆಗಬೇಕು, ಅದನ್ನ ನಡೆಸ್ಕೊಡು ಅಂತ ಹೇಳೋಕ್ಕೆ ಹೋಗ್ತೀವಿ. ಅಂಥ ಸಂದರ್ಭದಲ್ಲಿ ದೇವಾಲಯಗಳಲ್ಲಿ ಇಂತಹ ತಂತ್ರಗಳನ್ನ ಮಾಡದಿದ್ದರೆ ಅಲ್ಲಿ ನೀವು ಏನೇ ಬೇಡ್ಕೊಂಡ್ರೂ ಅದು ನೆರವೇರಲ್ಲ. ತುಂಬ ಕಡೆ ನೀವು ನೋಡಿರ್ತೀರ, ಇದ್ದ ಈಗಾಗಲೇ ನಾನು ಹೇಳಿದ್ದೀನಿ, ತುಂಬ ದೇವಸ್ಥಾನಗಳಲ್ಲಿ ಹೋದರೆ ನಾವು ಈ ದೇವಸ್ಥಾನಕ್ಕೆ ಹೋದರೆ ನಮ್ಗೆ ಒಳ್ಳೇದಾಯಿತು ಅಂತ. ಇನ್ನೂ ಕೆಲವೊಂದು ಕಡೆ ನಾವು ಎಷ್ಟು ದೇವಸ್ಥಾನಕ್ಕೆ ಹೋಗ್ತೀವಿ, ಮನೇಲಿ ಪೂಜೆ ಮಾಡ್ತೀವಿ, ಆದರೂ ನಮ್ಗೆ ಒಳ್ಳೇದಾಗಲ್ಲ, ಕಷ್ಟ ತೀರಲ್ಲ ಅಂತ ಹೇಳಿದ್ರೆ ನೀವು ಈ ತಂತ್ರನ ಮಾಡ್ಕೊಳ್ಳಿ. ದೈವಿಕ ಕಳಶದ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.